ಎಂಬ ಊರಲ್ಲಿ ಆರ್ಯನ್ ತನ್ ಆದ ಜಿಯಾ ಜೊತೆ ಅವ್ರ ಅಣ್ಣ ಅತ್ಕೆ ಜೊತೆ ಇರ್ತಾ ಇದ್ದ ಆರ್ಯನ್ ಅತ್ಗೆ ಪ್ರೀತಿ ತುಂಬಾ ಕಿರಿಕಿರಿ ಇದ್ಲು ಅವ್ರಿಗೇನ್ ಇಷ್ಟ ಇರ್ಲಿಲ್ಲ ಅಂದ್ರೆ ಆರ್ಯನ್ ಮತ್ತೆ ಜಿಯಾ ಅವಳ ಮನೆಯಲ್ಲಿರೋದು ಇಷ್ಟ ಇರಲಿಲ್ಲ ಅದಕ್ಕೆ ಅವಳು ಪ್ರತಿ ದಿನ ತನ್ ಗಂಡನಾದ ಸಂದೀಪ್ಗೆ ಚಾಡಿ ಹೇಳ್ತಾ ಇದ್ಲು ಎಷ್ಟು ಸಲ ಹೇಳಿದೆ ನಿಮ್ಗೆ ನನಗೆ ನಿಮ್ಮ ಅಣ್ಣ ಮತ್ತೆ ಅವನ ಹೆಂಡತಿ ಜೊತೆ ಇರೋದು ಇಷ್ಟ ಇಲ್ಲ ಅಂತ ಮತ್ತೆ ನನಗೆ ಉಳ್ದಿರೋ ಅಸ್ತಿಲಿ ಅವ್ರಿಗೆ ನಾವು ಪಾಲ್ ಕೊಡೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ನಾನು ಕೂಡ ಇದ್ದೆ ಅನ್ಕೋತ ಇದೀನಿ ಭಾಗ್ಯವತಿ ಅದಕ್ಕೆ ನಾನು ಇವತ್ತು ಕೋರ್ಟ್ ಗೆ ಹೋಗ್ಬಿಟ್ಟು ಬಂದಿದ್ದು ಮತ್ತೆ ಒಬ್ಬ ವಕೀಲನ್ಗೆ ಚೆನ್ನಾಗಿ ದುಡ್ ಕೊಟ್ಟು ಪೇಪರ್ಸ್ ನ ವ್ಯವಸ್ಥೆ ಮಾಡಿಸಿದೀನಿ ಅದ್ರಲ್ಲಿ ಕ್ಲಿಯರ್ ಆಗಿ ಬರ್ದಿದೆ ನಮ್ಮ ತಂದೆಯವರು ಬಿಟ್ಟೋಗು ಮುಂಚೆ ಎಲ್ಲ ಅದನ್ನು ನನ್ನ ಹೆಸರಿಗೆ ಬರ್ದಿದ್ರು ಅಂತ ಈಗ ಕೇವಲ ನಾಳೆ ಆಗೋದಕ್ಕೆ ಕಾಯ್ತಾ ಇದ್ದೀನಿ ವ ಏನ್ರಿ ನೀವು ಉಪಾಯ ಕೊಟ್ರಿ ನೀವು ಆರ್ಯನ್ ಜಿಯಾ ಗುಣದಿಂದ ಒಳ್ಳೆಯವರಾಗಿದ್ರು ಮನೆಯ ಎಲ್ಲ ಕೆಲಸವನ್ನ ಜಿಯಾನೇ ಮಾಡ್ತಿದ್ಲು ಆರ್ಯನ್ ತನ್ನ ತಂದೆಯ ಬಿರಿಯಾನಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದ ದಿನ ಬೆಳಿಗ್ಗೆ ಸೂರ್ಯ ಹುಟ್ಟಿದ್ಮೇಲೆ ಸಂದೀಪ್ ಮತ್ತೆ ಪ್ರೀತಿ ಆರ್ಯನ್ ಮತ್ತೆ ಅವನ ಹೆಂಟಿನ ಮನೆಯಿಂದ ಹೊರಗೆ ಹೊರಗಾಕ್ತಾರೆ ಮಾಡಬಾರ್ದಾಗಿತ್ತು ನಮ್ಮಿಂದ ಏನ್ ತಪ್ಪಾಗಿದೆ ಮತ್ತೆ ನಮ್ ಮನೆಯಿಂದ ಹೊರಗ ಹಾಕಿದ್ರೆ ಎಲ್ಲ ಹೋಗ್ಬೇಕು ಎಲ್ಲಿಗಾದ್ರೂ ಹೋಗು ಮತ್ತೆ ವಾಪಸ್ ಅಂತೂ ಇಲ್ಲಿಗೆ ಬರ್ಬೇಡ ಮತ್ತೆ ಆರ್ಯನ್ ನೀನೇನ್ ಕೆಲ್ಸಕ್ ಬರೋದೇನ್ ಬೇಡ ಆ ಬಿರಿಯಾನಿ ಅಂಗಡಿ ಕೂಡ ಅಪ್ಪ ನನ್ನ ಹೆಸರಿಗೆ ಬರ್ದಿಟ್ ಹೋಗಿದ್ದಾರೆ ಈಗ ನೀವಿಬ್ರು ಹೊರಡಿ ಸ್ವಂತವಾಗಿ ಏನಾದ್ರು ಮಾಡಿ ಆದ್ರೆ ಮತ್ತೆ ವಾಪಸ್ ಇಲ್ಲಿಗ್ ಬರ್ಬೇಡಿ ಅರ್ಥ ಆಯ್ತಾ ನೀನ್ ಇಲ್ಲೇ ಉಳ್ಕೋಬೇಕು ಅಂದ್ರೆ ಸ್ವಲ್ಪ ದಿನ ರೈಲ್ವೆ ಸ್ಟೇಷನ್ ಅಲ್ಲೇ ಇರು ಬಡೂರೆಲ್ಲಾ ಅಲ್ಲೇ ತಾನೇ ಮಲ್ಕೊಳ್ಳೋದು ಆರ್ಯನ್ ತನ್ನ ಹೆಂಡ್ತಿನ ಕರ್ಕೊಂಡು ಸಿಂಬಾಪುರ್ ರೈಲ್ವೆ ಟೇಶನ್ಗೆ ಬರ್ತಾನೆ ತಿನ್ನೋಕಂತ ಕೆಲವು ತಿಂಡಿಗಳನ್ನ ತಗೊಳ್ತಾನೆ ಅವರಿಬ್ರು ಪೂರ್ತಿ ದಿನ ಆ ರೈಲ್ವೆ ಸ್ಟೇಷನ್ ಅಲ್ಲೇ ಇರ್ತಾರೆ ಅವ್ರಿಗಲ್ಲಿ ಹೊತ್ಕೊಳಕ್ಕೆ ಹಾಸ್ಕೊಳಕೆ ಏನೂ ಇರಲ್ಲ ದಿನ ಹೋದಂತೆ ಅವ್ರಿಗೆ ಊಟಕ್ಕೆ ಸಮಸ್ಯೆ ಆಯ್ತು ನಾವು ತಿನ್ನೋಕೆ ಏನ್ ಮಾಡೋದು ತಿನ್ನೋದಕ್ಕೆ ಏನೂ ಉಳ್ತಿಲ್ಲ ನೀನ್ ಚಿಂತೆ ಮಾಡ್ಬೇಡ ಇಲ್ಲೇ ಇರೋ ನಾನು ವ್ಯವಸ್ಥೆ ಮಾಡ್ತೀನಿ ಆರ್ಯನ್ ಸ್ವಲ್ಪ ದೂರ ಹೋದ್ಮೇಲೆ ತಿನ್ನೋಕೆ ಭಿಕ್ಷೆ ಬೇಡ್ತಾ ಇರ್ತಾನೆ ಊಟ ಊಟ ಏನಾದ್ರೂ ತಿನ್ನೋದಕ್ಕೆ ಏನಾದ್ರೂ ಇದೆಯಾ ಊಟ ಕೊಡಿ ನನ್ನ ಹೆಂಡತಿಗೆ ಹಸುವಾಗಿದೆ ಊಟ ಕೊಡಿ ಕೊಡಿ ಆರ್ಯನ್ಗೆ ತನ್ನ ಪರಿಸ್ಥಿತಿ ನೋಡಿ ತುಂಬಾನೇ ಅಳು ಬರುತ್ತೆ ಆಗ ಅಲ್ಲೊಂದು ಚಿಕ್ಕ ಹುಡುಗಿ ಬಂದು ಆರ್ಯನ್ಗೆ ಹೇಳ್ತಾಳೆ ನೀವ್ ಯಾಕೆಲ್ಲ ಹೇಳ್ತಾ ಇದ್ದೀರಾ ನಾನ್ ನಿಮ್ಗೆ ಊಟ ಕೊಡ್ತೀನಿ ನಾನು ಇವತ್ತು ಟಿಫನ್ ತಗೊಂಡ್ ಬಂದಿದ್ದೀನಿ ಮಮ್ಮಿ ಇವತ್ ನನಗೆ ಬಿರಿಯಾನಿ ಮತ್ತೆ ಮೋಮೋಸ್ ನ ನನ್ ಫ್ರೆಂಡ್ಸ್ ಗೆ ಪ್ಯಾಕ್ ಮಾಡಿ ಕಳ್ಸಿದ್ದಾರೆ ನೀವ್ ಹೇಳ್ಬೇಡಿ ನಾನ್ ನಿಮ್ಗೆ ಟಿಫನ್ ಕೊಡ್ತೀನಿ ಪುಟ್ಟಿ ನಿನಗೆ ತುಂಬಾ ತುಂಬಾ ಧನ್ಯವಾದ ದೇವ್ರ ನಿನ್ನ ಇಟ್ಟಿರ್ತಾನೆ ಯಾವಾಗ್ಲೂ ದೇವ್ರ ಹತ್ರ ನಾನು ಇದ್ನೇ ಕೇಳ್ಕೋತೀನಿ ಅದೇ ದಾರಿಯ ಮಧ್ಯದಲ್ಲಿ ಒಬ್ಳು ವಯಸ್ಸಾದ ಹೆಂಗಸು ಭಿಕ್ಷೆ ಬೇಡ್ತಾ ಜನರಿಗೆ ಊಟ ಕೇಳ್ತಾ ನಿಂತಿದ್ಲು ಯಾರಾದ್ರೂ ನನಗೆ ಊಟ ಇದ್ರೆ ಕೊಡಿ ಇಲ್ಲ ಅಂದ್ರೆ ನಾನು ಜೀವಂತವಾಗಿ ಉಳಿಯೋದಿಲ್ಲ ಆರ್ಯನ್ ಆ ಹೆಂಗಸಿನ ಹತ್ರ ಬಂದು ನಿಲ್ತಾನೆ ಮತ್ತೆ ಅವ್ರಿಗೆ ಹೇಳ್ತಾನೆ ಅದು ಅಮ್ಮ ನಾನು ನಿಮಗೆ ಸ್ವಲ್ಪ ಊಟನ ಕೊಡ್ತೀನಿ ನಾನು ನನ್ ಪಾಲಿನ ಊಟನ ನಿಮ್ ಕೊಡ್ತೀನಿ ನನ್ಗೆ ಎಷ್ಟು ಊಟ ಬೇಕಿತ್ತು ಅಂದ್ರೆ ನನ್ನ ಹೆಂಡತಿ ಹೊಟ್ಟೆ ತುಂಬುವಷ್ಟು ಮಾತ್ರ ನೀನು ತುಂಬಾ ಒಳ್ಳೆ ವ್ಯಕ್ತಿ ಇಂತ ವ್ಯಕ್ತಿಗೋಸ್ಕರನೇ ನಾನು ಹುಡುಕ್ತಾ ಇದ್ದೆ ಯಾವ ರೀತಿ ಅಂತ ಹೇಳಿದ್ರೆ ಸಮುದ್ರದಲ್ಲಿ ಮುತ್ತನ್ನ ಹುಡುಕೋ ಹಾಗೆ ನಾನು ಹುಡುಕ್ತಾ ಇದ್ದೆ ಆದ್ರೆ ಪ್ರತಿ ಸಲ ನನಗೆ ಕಲ್ಲೇ ಸಿಗ್ತಾ ಇತ್ತು ಆದ್ರೆ ಇವತ್ತು ಈ ಸಮುದ್ರದಲ್ಲಿ ನನಗೆ ಮುತ್ತು ಸಿಕ್ಕಾಗಿದೆ ಆ ವಯಸ್ಸಾದ ಹೆಂಗಸು ದೇವತೆಯಾಗಿ ಬದ್ಲಾಗ್ತಾಳೆ ಯಾವ ಹುಡುಗಿ ನಿನಗೆ ಟಿಫನ್ ಕೊಟ್ಲೋ ಅವಳು ನಾನೇ ಆಗಿದ್ದೆ ಕಂದ ಅಷ್ಟೆಲ್ಲ ಹಸಿವಿದ್ರು ಕೂಡ ನೀನು ನನಗೂ ಊಟ ಕೊಟ್ಟೆ ಇನ್ಮೇಲೆ ನೀನು ಯಾವತ್ತೂ ಹಸುವಿಂದ ಮಲ್ಗೋದಿಲ್ಲ ನೀನ್ ಏನೆಲ್ಲ ಕಳ್ಕೊಂಡಿದ್ಯೋ ನಿಧಾನವಾಗಿ ಅದ್ರ ಎರಡು ಪಟ್ಟು ನೀನು ಪಡ್ಕೋತೀಯ ಕಷ್ಟಪಡು ಹಾಗೆ ತುಂಬಾ ಸುಖ ಪಡು ಆರ್ಯನ್ ಆ ದೇವತೆ ಸ್ಟೇಷನ್ ನಲ್ಲಿ ಒಂದು ಅಂಗಡಿನ ನಿರ್ಮಾಣ ಮಾಡ್ತಾಳೆ ಅದ್ರ ಮೇಲೆ ಮೋಮೋಸ್ ಬಿರಿಯಾನಿ ಅಂತ ಬರ್ದಿರುತ್ತೆ ಇನ್ಮೇಲೆ ನೀನು ಇಲ್ಲೇ ಮಾರಾಟ ಮಾಡ್ತೀಯ ಇದೇ ಅಂಗಡಿಲಿ ನೀನು ಕೆಲಸ ಮಾಡ್ತೀಯ ನಿನ್ ಕೈಯಿಂದ ಮಾಡೋ ಬಿರಿಯಾನಿ ಯಾರ್ ತಿಂತಾರೋ ಅದನ್ನ ಇಷ್ಟಪಡ್ತಾರೆ ಇಷ್ಟ ಹೇಳಿ ಆ ದೇವತೆ ಅಲ್ಲಿಂದ ಮಾಯವಾಗಿ ಬಿಡ್ತಾಳೆ ಆರ್ಯನ್ ತನ್ನ ಹೆಂಟಿಗೆ ಊಟ ಕೊಡ್ತಾನೆ ಮತ್ತೆ ಎಲ್ಲಾ ನಡೆದ ವಿಷಯವನ್ನ ಹೇಳ್ತಾನೆ ಒಳ್ಳೆ ಜನಗಳಿಗೆ ಕೆಟ್ಟದಾಗತ್ತೆ ಅಂತ ಎಲ್ಲರೂ ಹೇಳ್ತಾರೆ ಅದನ್ನ ಕೇಳಿದ್ದೆ ಆದ್ರೆ ಇವತ್ತು ನಮ್ಗೆ ಏನಾಯ್ತು ಅದೇ ಸಾಕ್ಷಿ ಈ ವಾಕ್ಯ ಸುಳ್ಳು ಅನ್ನೋದಕ್ಕೆ ದಿನ ಆರ್ಯನ್ ಆ ಅಂಗಡಿಗೆ ಹೋಗ್ತಾರೆ ಅಲ್ಲಿ ಮೊದಲೇ ಮೋಮೋಸ್ ಬಿರಿಯಾನಿ ಮಾಡೋ ಎಲ್ಲ ಸಾಮಗ್ರಿಗಳು ಎರಡು ಪೆಟ್ಟಿಗೆಗಳಲ್ಲಿ ಇತ್ತು ಜೊತೆಗೆ ಅಲ್ಲಿ ಒಂದ್ ಲೆಟರ್ ಕೂಡ ಇತ್ತು ಅದರಲ್ಲಿ ಮೋಮೋಸ್ ಬಿರಿಯಾನಿ ಹೇಗ್ ಮಾಡ್ಬೇಕು ಅಂತ ಬರ್ದಿತ್ತು ಇಲ್ಲಂತೂ ಮೊದ್ಲೇ ಸಾಮಗ್ರಿಗಳೆಲ್ಲ ತಯಾರಾಗಿದೆ ನಾವೀ ಬಿರಿಯಾನಿನ ಎಲ್ರಿಗೂ ಮಾರೋಣ ಇದನ್ನ ಶ್ರೀಮಂತರು ಖರೀದಿ ಮಾಡಬಹುದು ಈ ಬಿರಿಯಾನಿನ ನಾವು ಹೇಳಿದ್ರಿ ನೀವು ಜಿಯಾ ಸೇರ್ಕೊಂಡು ಮೋಮೋಸ್ ಬಿರಿಯಾನಿನ ತಯಾರಿ ಮಾಡ್ತಾರೆ ಮೋಮೋಸ್ ಬಿರಿಯಾನಿ ಒಂದ್ ಪ್ಲೇಟ್ ಗೆ ರೂಪಾಯಿ ಬೆಲೆ ಇಟ್ಟು ಮಾರೋಕ್ಕೆ ಶುರು ಮಾಡ್ತಾರೆ ಸ್ವಲ್ಪ ಹೊತ್ತಾದ್ಮೇಲೆ ಮೋಮೋಸ್ ಬಿರಿಯಾನಿ ತಿನ್ನಕ್ಕೆ ಅಲ್ಲಿ ತುಂಬಾ ಜನ ಬಂದು ಸೇರ್ಕೊಳ್ತಾರೆ ಧನ್ಯವಾದ ನೀನು ನಮ್ಮ ಬಡವರನ್ನೆಲ್ಲ ತಲೆಲಿಟ್ಕೊಂಡು ಈ ಅದ್ಭುತವಾದ ಮೊಮೋಸ್ ಬಿರಿಯಾನಿನ ಐದು ರೂಪಾಯಿಗೆ ಮಾರೋದಕ್ಕೆ ಶುರು ಮಾಡಿದೀಯಾ ನಮಗೂ ಕೂಡ ಕಷ್ಟ ಗೊತ್ತಿದೆ ನಮ್ ಗೊತ್ತು ಹಸುವಿನ ಬೆಲೆ ಏನು ಅಂತ ನೀವು ನಿಶ್ಚಿತರಾಗಿರಿ ಈಗ ನೀವ್ ಹೇಳಿ ನಿಮ್ಗೆ ಇನ್ನು ಎಷ್ಟು ಬಿರಿಯಾನಿ ಬೇಕು ಅಂತ ಯಾಕಂದ್ರೆ ಅದಕ್ಕೋಸ್ಕರ ಇನ್ನು ಎಕ್ಸ್ಟ್ರಾ ದುಡ್ಡು ಕೊಡೋದೇನು ಬೇಕಾಗಿಲ್ಲ ನಿಧಾನವಾಗಿ ಆ ಊರಲ್ಲಿ ಆರ್ಯನ್ ಮತ್ತೆ ಜಿಯಾ ಮಾಡೋ ಮೋಮೋಸ್ ಬಿರಿಯಾನಿ ತುಂಬಾ ಪ್ರಸಿದ್ಧವಾಯಿತು ಐದು ರೂಪಾಯಿ ಮೋಮೋಸ್ ಬಿರಿಯಾನಿಯನ್ನ ತಿನ್ನಕ್ಕೆ ಬಂದ್ ಸೇರ್ತಾ ಇದ್ರು ಶ್ರೀಮಂತರು ಕೂಡ ಅವನ ಅಂಗಡಿಗೆ ಆ ಐದಾರು ರೂಪಾಯಿ ಮೋಮೋಸ್ ಬಿರಿಯಾನಿನ ತಿನ್ನಕ್ಕೆ ಬರ್ತಾ ಇದ್ರು ಮತ್ತೆ ಅವರು ಅವನ್ಗೆ ತುಂಬಾನೇ ಹಣ ಕೊಟ್ಟು ಹೋಗ್ತಾ ಇದ್ರು ಈ ಸುದ್ದಿ ಗಾಳಿ ತರ ಸಂದೀಪ್ ಮತ್ತೆ ಅವನ್ ಹೆಂಡತಿಗೆ ಬಂದು ತಲುಪುತ್ತೆ ನಾನು ಕೇಳ್ತಾ ಇರೋದೆಲ್ಲ ನಿಜನೇನ್ರಿ ಆರ್ಯನ್ ಮತ್ತೆ ಜಿಯಾ ಮತ್ತೆ ಶ್ರೀಮಂತ ಆಗ್ತಾ ಇದಾರಂತೆ ಎಷ್ಟೋ ಊರಿನ ಶ್ರೀಮಂತ ವ್ಯಕ್ತಿಗಳೆಲ್ಲ ಅವ್ರ ಹತ್ರ ಬಂದು ಬಿರಿಯಾನಿ ತಿಂದು ಜಾಸ್ತಿ ದುಡ್ಡು ಕೊಟ್ಬಿಟ್ಟು ಹೋಗ್ತಾ ಇದಾರಂತೆ ಗೊತ್ತಿದೆ ನನಗೂ ಕೂಡ ಅರ್ಥ ಆಗ್ತಿಲ್ಲ ನಾವು ಅವನಿಂದ ಎಲ್ಲಾದ್ನು ಕಿತ್ಕೊಂಡ್ವಿ ಹಾಗಿದ್ಮೇಲೆ ಅವನ ಅಂಗಡಿ ತೆರೆಯೋದಕ್ಕೆ ಅಷ್ಟು ದುಡ್ಡು ಎಲ್ಲಿಂದ ಬಂತು ಹಾಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು ಅವನು ಬಿರಿಯಾನಿನ ಐದ್ ರೂಪಾಯಿ ಮಾಡ್ತಾ ಇದ್ರೂ ಅಲ್ಲಿಗೆ ಹೋಗಿ ನೋಡ್ಬೇಕಾಗುತ್ತೆ ಭಾಗ್ಯವತಿ ಮತ್ತೆ ಅವರು ನಮ್ ಜೊತೆ ಮಾತಾಡ್ತಾರೋ ಇಲ್ವೋ ಅದ್ನೆಲ್ಲಾ ನನಗ್ ಬಿಟ್ಬಿಡು ನನಗೆ ನನ್ ತಮ್ಮನ್ ಬಗ್ಗೆ ಚೆನ್ನಾಗ್ ಗೊತ್ತು ಅವನ್ ಮನ್ಸು ತುಂಬಾ ಒಳ್ಳೇದು ಅವನ್ ನನ್ ಮೇಲೆ ಕೋಪ ಮಾಡ್ಕೊಳಲ್ಲ ನನ್ನ ತಮ್ಮ ಆರ್ಯನ್ ನನ್ನ ಕ್ಷಮಸ್ಬಿಡಪ್ಪ ನನ್ನಿಂದ ತುಂಬಾ ದೊಡ್ಡ ತಪ್ಪಾಗೋಯ್ತು ಜಿಯ ನಮ್ಮನ್ನ ಕ್ಷಮಿಸ್ಬಿಡು ನಾವು ನಿಮ್ ಜೊತೆ ತುಂಬಾನೇ ತಪ್ಪಾಗಿ ನಡ್ಕೊಂಡಿದೀವಿ ಅಯ್ಯೋ ಅಕ್ಕ ಆತರ ಏನೂ ಇಲ್ಲ ನಮ್ಗೇನೋ ಕೆಟ್ಟದಾಯ್ತು ಆದ್ರೆ ನಾವು ಸೋಲು ಒಪ್ಕೊಂಡಿಲ್ಲ ಮತ್ತೆ ನೀವು ನಮ್ಮ ಹತ್ರ ಬಂದಿದೀರ ಅಂದ್ರೆ ಒಂದ್ ಮಾತಂತೂ ಸತ್ಯ ನಾವು ಸಂಬಂಧಗಳನ್ನ ಕಳ್ಕೊಂಡಿಲ್ಲ ಅಂತ ಸಂದೀಪಣ್ಣ ನಾವಿಬ್ರು ನಿಮ್ಮನ್ನ ಕ್ಷಮಿಸಿದೀವಿ ನಾನ್ ನಿಮ್ ಮೋಮೋಸ್ ಬಿರಿಯಾನಿ ಕೊಡ್ತೀನಿ ಆರ್ಯನ್ ಅವರಿಬ್ಬರಿಗೂ ಮೋಮೋಸ್ ಬಿರಿಯಾನಿನ ತಿನ್ನಕ್ ಕೊಡ್ತಾನೆ ಸಂದೀಪ್ ಮೋಮೋಸ್ ಬಿರಿಯಾನಿ ಅಂಗಡಿಯ ಐದು ರೂಪಾಯಿಗೆ ಈ ಬಿರಿಯಾನಿನ ಯಾಕ್ ಮಾಡ್ತಾ ಅಂದ್ರೆ ಈ ಅಂಗಡಿಯಲ್ಲಿ ಎರಡು ಪೆಟ್ಟಿಗೆ ಇದೆ ಅದ್ರಲ್ಲಿ ಪ್ರತಿದಿನ ಮೋಮೋಸ್ ಬಿರಿಯಾನಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿ ಬೇಕೋ ಅದೆಲ್ಲ ಬಂದ್ಬಿಡಿರುತ್ತೆ ಮತ್ತೆ ಪತ್ರದಲ್ಲಿ ಮೋಮೋಸ್ ಬಿರಿಯಾನಿ ಹೇಗ್ ಮಾಡ್ಬೇಕು ಅಂತ ಪ್ರತಿಯೊಂದು ಬರ್ದಿದೆ ಅದಕ್ಕೆ ಮೋಮೋಸ್ ಬಿರಿಯಾನಿ ತಿನ್ನೋದಕ್ಕೆ ಸ್ವಾದಿಷ್ಟವಾಗಿರುತ್ತೆ ಒಳ್ಳೆ ತುಂಬಾ ಒಳ್ಳೆ ವಿಷಯ ಮೋಮೋಸ್ ಬಿರಿಯಾನಿ ಧನ್ಯವಾದ ನಾವೀಗ ಹೊಡ್ತೀವಿ ಬರ್ತಾನೆ ಇರ್ತೀವಿ ಸಂದೀಪ್ ಮತ್ತೆ ಪ್ರೀತಿ ತಮ್ಮ ಮನೆಗ್ ಹೋಗ್ತಾರೆ ಹೇಳಿದ್ದೆ ತಾನೆ ನಾನು ಆ ಆರ್ಯನ ನನ್ನ ಮೇಲೆ ಕೋಪ ತೋರ್ಸಲ್ಲ ಅಂತ ಮತ್ ನೋಡಿದ್ಯಾ ಅವನ್ ಬಾಯಲ್ಲಿ ಯಾವ ರೀತಿಯಿಂದ ಯಾವೆಲ್ಲಾದ್ರು ಆಚೆ ತರಿಸ್ದೆ ಅಂತ ಆ ಎರಡು ಪೆಟ್ಟಿಗೆಗಳು ಮತ್ತೆ ಆ ಕಾಗದ ನಮಗ್ ಬೇಕಾಗಿರೋದು ಅಷ್ಟು ಮಾತ್ರ ಮತ್ತೆ ನಾವು ಮೋಮೋಸ್ ಬಿರಿಯಾನಿ ಅದು ಕೂಡ ಜಾಸ್ತಿ ಲಾಭಕ್ಕೆ ಯೋಚನೆ ಮಾಡಿ ಯೋಚನೆ ಮಾಡ್ರಿ ಎಷ್ಟು ದುಡ್ಡು ಬರುತ್ತೆ ಮಾಡ್ರಿ ನಾನು ಉಪಾಯ ಮಾಡಿದೀನಿ ಭಾಗ್ಯವತಿ ನೀನ್ ಸುಮ್ನೆ ಬರ್ತಾ ಇರೋ ಮಾರ್ನೇ ದಿನ ಆರ್ಯನ್ ಮತ್ತೆ ಜಿಯಾ ಶಾಪ್ನ ಕ್ಲೋಸ್ ಮಾಡಿ ಮನೆಗೆ ಹೋಗ್ತಾರೆ ಆಗ ಸಂದೀಪ್ ಮತ್ತೆ ಪ್ರೀತಿ ರೈಲ್ವೆ ಸ್ಟೇಷನ್ ಒಳಗಡೆ ಬರ್ತಾರೆ ಅವರು ಒಳಗಡೆ ಬರ್ತಿದ್ದ ಹಾಗೆ ಆರ್ಯನ್ ಗೆ ಮೊಮೋಸ್ ಬಿರಿಯಾನಿ ಕೊಟ್ಟ ಆ ಟಿಫನ್ ಹುಡುಗಿ ಅವ್ರಿಗೆ ಕಾಣಿಸ್ಕೊತಾಳೆ ಮರ್ತೋಗಿದ್ದೀನಿ ಅಂಕಲ್ ಅವ್ರೆ ನನಗೆ ಸಹಾಯ ಮಾಡ್ತೀರಾ ನನ್ನ ಮನೆಗೆ ಹೋಗ್ಬೇಕು ಏ ಹುಡುಗೆ ಇಲ್ಲಿ ನಾವು ಓಡೋಗು ಹೋಗ್ತಾ ಇರೋ ಬೇರೆ ಯಾರ ಹತ್ರ ಆದ್ರೂ ಸಹಾಯ ಕೇಳೋ ಅಯ್ಯೋ ಈ ಮಗು ಎಲ್ಲಿಂದ ಬಂತು ಹೇ ಹೇಳೋದು ಅರ್ಥ ಆಗ್ತಿಲ್ವಾ ಹೋಗಿಲ್ಲಿಂದ ಆ ಹುಡುಗಿ ಅಲ್ಲಿಂದ ಅಳ್ತಾ ಅಳ್ತಾ ಹೋಗ್ತಾಳೆ ಸಂದೀಪ್ ಮತ್ತೆ ಪ್ರೀತಿ ಆರ್ಯನ್ ಮೋಮೋಸ್ ಬಿರಿಯಾನಿ ಅಂಗಡಿ ಹತ್ರ ಬರ್ತಾರೆ ನೋಡು ಇದೇ ಆ ಪೆಟ್ಟಿಗೆಗಳು ಪ್ರತಿದಿನ ಸ್ಪೆಷಲ್ ಮೋಮೋಸ್ ಬಿರಿಯಾನಿ ಮಾಡೋ ಸಾಮಗ್ರಿಗಳು ತಾನಾಗೇ ಬರೋದು ಅದು ಇದ್ರಲ್ಲೇ ಮತ್ತೆ ಅಲ್ಲಿದೆ ಪತ್ರ ಅದರಲ್ಲಿ ಬಿರಿಯಾನಿ ಮೋಮೋಸ್ ಹೇಗ್ ಮಾಡಬೇಕು ಅಂತ ಪ್ರಯತ್ನೂ ಬರೆದಿದೆ ಎಷ್ಟಲ್ಲ ಇಂತ ಅಮೂಲ್ಯವಾದ ವಸ್ತುನ ಇಷ್ಟು ಈಸಿಯಾಗಿ ಬಿಟ್ಬಿಟ್ಟು ಇಲ್ಲ ಅದಕ್ಕೆ ನಾನೀಗ ಶ್ರೀಮಂತನಾಗ್ತೀನಿ ಸಂದೀಪ್ ಮತ್ತೆ ಪ್ರೀತಿ ಅಲ್ಲಿರೋ ಆ ಎರಡು ಪೆಟ್ಟಿಗೆಗಳನ್ನ ತಗೊಂಡು ಅಲ್ಲಿಂದ ಹೋಗಕ್ಕೆ ಶುರು ಮಾಡ್ತಾರೆ ಮಧ್ಯದಲ್ಲಿ ಆ ವಯಸ್ಸಾದ ಹೆಂಗಸು ಕಾಣಸ್ಕೊಳ್ತಾಳೆ ಆ ಹೆಂಗಸು ಅವ್ರಿಗೆ ಸಹಾಯ ಕೇಳ್ತಾಳೆ ಯಾರಾದ್ರೂ ನಂಗ್ ಸಹಾಯ ಮಾಡಿ ಯಾರಾದ್ರೂ ನನಗೆ ತಿನ್ನೋದಕ್ಕೆ ಏನಾದ್ರೂ ಕೊಡ್ತೀರಾ ನನಗೆ ತುಂಬಾನೇ ಹಸುವು ಆಗ್ತಿದೆ ಮಗನೇ ಆ ಪೆಟ್ಕೇಲ್ ಏನಾದ್ರೂ ತಿನ್ನೋಕಿದ್ರೆ ಕೊಡ್ತೀಯ ಅವನ್ ಮಾತನ್ನ ಮುಗಿಸೋ ಅಷ್ಟರಲ್ಲಿ ಆ ವಯಸ್ಸಾದ ಮುದುಕಿ ದೇವತೆಯಾಗಿ ಬದ್ಲಾಗ್ತಾಳೆ ಮತ್ತೆ ಅವ್ರಿಗೆ ಹೇಳ್ತಾಳೆ ನಾನ್ ನಿಮ್ಮನ್ನ ಎರಡು ಸಲ ತಡಿಯೋದಕ್ ಪ್ರಯತ್ನ ಪಟ್ಟೆ ನನ್ನ ಶಾಪ ನಿಮಗೆ ತಗ್ಲುಬಾರ್ದು ಅಂತ ತುಂಬಾ ಪ್ರಯತ್ನ ಪಟ್ಟೆ ಆದ್ರೆ ಅತಿ ಆಸೆ ನಿಮ್ ಒಳಗಡೆ ಉಜ್ವಲಿಸ್ತಾ ಇರೋದನ್ನ ನಾನ್ ನೋಡ್ತೆ ಈ ತಪ್ಪಿಗೆ ನಿಮ್ ಯಾವತ್ತೂ ಯಾವತ್ತು ಕ್ಷಮೆ ಅನ್ನೋದೇ ಇಲ್ಲ ನೀವಿಬ್ರು ಶ್ರೀಮಂತರಾಗ್ಬೇಕು ಅನ್ಕೊಂಡಿದ್ರಿ ಅಲ್ವಾ ಈಗ ನಿಮ್ಮಿಂದ ಎಲ್ಲ ಕಿತ್ಕೋತೀನಿ ನಾನು ದುಡ್ಡು ನೋಡಿದ ತಕ್ಷಣ ನಿಮ್ ಮನ್ಸು ಕುಣಿತಾ ಇತ್ತು ಅಲ್ವಾ ಇನ್ನು ಇಡೀ ಜೀವನ ನೀವಿಬ್ರು ಕಪ್ಪೆ ತರ ಇರಿ ಸಂದೀಪ್ ಮತ್ತೆ ಪ್ರೀತಿ ಕಪ್ಪೆಯಾಗಿ ಬದ್ಲಾಗ್ತಾರೆ ಮಾರನೇ ದಿನ ಆಗುತ್ತೆ ಆರ್ಯನ್ ತನ್ನ ಅಂಗಡಿನ ಓಪನ್ ಮಾಡಿ ನೋಡಿದಾಗ ಆ ಎರಡು ಪೆಟ್ಟಿಗೆಗಳು ಅಲ್ಲೇ ಇರುತ್ತೆ ಕಳೆದ ರಾತ್ರಿ ಏನು ನಡೆದೇ ಇಲ್ಲ ಅನ್ನೋತರ ಸಿಟಿಯಲ್ಲಿ ಆರ್ ಎನ್ ಬೇರೆ ಬೇರೆ ಏರಿಯಾದಲ್ಲಿ ಆ ಐದು ರೂಪಾಯಿ ಮೊಮೋಸ್ ಬಿರಿಯಾನಿ ಶಾಪ್ ಅನ್ನ ಓಪನ್ ಮಾಡ್ತಾನೆ ಮತ್ತೆ ತನ್ನ ಜೀವನದಲ್ಲಿ ಅವನು ತುಂಬಾ ಸಂತೋಷವಾಗಿ ಇರ್ತಾನೆ